ಸೋದರರು,
ಅವರೇ ನಮ್ಮ ಸ್ನೇಹಿತರು,
ಅವರೇ ನಮ್ಮ ಸ್ನೇಹಿತರು. ಇಲ್ಲವೇ ಇಲ್ಲ,
ಕ್ರೇನು ಇಲ್ಲ, ಆಂಬುಲೆನ್ಸು ಇಲ್ಲ,
ಕ್ರೇನು ಇಲ್ಲ, ಆಂಬುಲೆನ್ಸ್ ಇಲ್ಲ,
ಟಾಯ್ಲೆಟ್ ಅಂತೂ ಇಲ್ಲವೇ ಇಲ್ಲ,
ಟಾಯ್ಲೆಟ್ ಅಂತೂ ಇಲ್ಲವೇ ಇಲ್ಲ.
Under pass zebra cross,
Under pass zebra cross,
under pass zebra cross
under pass zebra cross
N H ಇಲ್ಲವೇ ಇಲ್ಲ.
N H ನಲ್ಲಿ ಇಲ್ಲ ಇಲ್ಲ.
ಆದರೂ ಇವರಿಗೆ ಟೋಲು ಚಿಂತೆ,
ಆದರೂ ಇವರಿಗೆ ಟೋಲ್ ಚಿಂತೆ,
ಟೋಲು ಹೆಸರಲ್ಲಿ ಸುಲಿಗೆ ದಂಧೆ,
ಟೋಲ್ ಹೆಸರಲ್ಲಿ ಸುಲಿಗೆ ದಂಧೆ,
ಟೋಲ್ ನೌಕರ ಗೂಂಡಾ ಕೃತ್ಯ, ರಾತ್ರಿ ಹಗಲು ವ್ಯತ್ಯಾಸ ಇಲ್ಲದೆ
ರಾತ್ರಿ ಹಗಲು ವ್ಯತ್ಯಾಸ ಇಲ್ಲದೆ
ವಾಹನ ಸವಾರರ ರಕ್ತ ಹೀರುವ
ವಾಹನ ಸವಾರರ ರಕ್ತ ಹೀರುವ
ಅಗತ್ಯ ಇಲ್ಲದ ಟೋಲು ದಂಧೆ.
ಅಗತ್ಯವಿಲ್ಲದ ಟೋಲ್ ದಂಧೆ.
ಹನ್ನೆರಡು ವರ್ಷ ಕಳೀತಾ ಬಂತು, ಆದರೂ ಇನ್ನೂ ನಿಂತಿಲ್ಲ,
ಆದರೂ ಇನ್ನೂ ನಿಂತಿಲ್ಲ,
ಸುಲಿಗೆ ಇನ್ನೂ ನಿಂತಿಲ್ಲ,
ಸುಲಿಗೆ ಇನ್ನೂ ನಿಂತಿಲ್ಲ,
ದಂಧೆ ಇನ್ನೂ ನಿಂತಿಲ್ಲ,
ದಂಧೆ ಇನ್ನೂ ನಿಂತಿಲ್ಲ,
ರೌಡಿಸಂ ಇನ್ನೂ ನಿಂತಿಲ್ಲ.
ರೌಡಿಸಂ ಇನ್ನೂ ನಿಂತಿಲ್ಲ.
ಎಚ್ಚರಿಕೆ, ಎಚ್ಚರಿಕೆ,
ಎಚ್ಚರಿಕೆ ನಿಮಗೆಚ್ಚರಿಕೆ,
ಟೋಲು ಗೂಂಡಗಳೇ ಎಚ್ಚರಿಕೆ.
ಟೋಲು ಗೂಂಡಗಳ ಎಚ್ಚರಿಕೆ.
ಪೊಲೀಸ್ ಇಲಾಖೆಯಿಂದ ಮತ್ತು ಹೆದ್ದಾರಿ ಇಲಾಖೆಯಿಂದ ನಮಗೆ ಇಲ್ಲಿ ಇಲ್ಲಿ ಬಂದು ಯಾರಾದ್ರೂ ಮಾತಾಡಬೇಕು. ಒಂದು ಇಲ್ಲಿ ನಡೆಯುವಂಥ ರೌಡಿಸಂ, ಇನ್ನೊಂದು ಇಲ್ಲಿ ಏನು ಅವೈಜ್ಞಾನಿಕವಾಗಿ ನಡೀತಾ ಇದೆ, ಇದನ್ನು ಇಲ್ಲಿ ನಿಲ್ಲಿಸಬೇಕಾದ ನಮ್ಮ ಕಸ್ಟಮರ್ ಯಾವ ರೀತಿ ತೊಂದರೆಗಳಾಗದೆ ನಾವು ಇದು ಮಾಡ್ತಾ ಇದ್ದೇವೆ. ನಮಗೆ ಒಂದು ಇಲ್ಲಿ ರೌಡಿಸಂ ಮಾಡ್ತಾ ಇದ್ದಾರೆ, ಅದು ಹೆಂಗಸರು ಇರ್ಲಿ ಗಂಡಸರು ಇರ್ಲಿ, ಇಲ್ಲಿ ಮೈ ಮೇಲೆ ಕೈ ಹಾಕುವಂಥದ್ದು ಇದೆಲ್ಲ ಇವರು ಸ್ಟಾಪ್ ಆಗಬೇಕು. ಮತ್ತು ಇಲ್ಲಿ ಮೂಲಭೂತವಾದಂತಹ ಸೌಕರ್ಯಗಳನ್ನು ಮಾಡಿಕೊಡ್ಬೇಕು. ಅದು ಮಾಡದೆ ಇಲ್ಲಿ ಟೋಲ್ ಇವರು ಕಲೆಕ್ಷನ್ ಮಾಡಬಾರ್ದು ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ಆ ಅಧಿಕಾರಿಗಳನ್ನು ಇಲ್ಲಿ ಕರೆಸಿದ್ದಾರೆ.
ನಮ್ಮ ಒಂದನೇ ಬೇಡಿಕೆ ಏನು ಅಂತ ಹೇಳಿದ್ರೆ, ಇದು ಅವೈಜ್ಞಾನಿಕ, ಇದು ಇಲ್ಲಿ ಇರಬಾರ್ದು.
ದಯವಿಟ್ಟು
ಒಂದು ವೇಳೆ ಇದನ್ನು ಇವರು ನಡೆಸುವುದು ಮುನ್ನಡೆಸುವುದು ಅಂತ ಆದ್ರೆ ಅದಕ್ಕೆ ಬೇಕಾದಂತಹ ಏನು ಹೆದ್ದಾರಿ ಪ್ರಾಧಿಕಾರ ಅದಕ್ಕೆ ಬೇಕಾದಂತಹ ನೀತಿ ನಿಯಮಗಳನ್ನು ರೂಪಿಸಿದೆ, ಅದು ಪ್ರಕಾರ ಇಲ್ಲಿ ಮಾಡ್ತೇವೆ.
ಮೂಲಭೂತ
ಮತ್ತೊಂದು ತಮ್ಮ ಗಮನಕ್ಕೆ ಕೊಡುವುದೇನು ಅಂತ ಹೇಳಿದ್ರೆ, ಇಲಾಖೆ ಇಲ್ಲಿ ನಡೆಯುವಂತಹ ಗೂಂಡಾಗಿರಿಯನ್ನು ಸಮರ್ಥವಾಗಿ ಮಟ್ಟ ಹಾಕಬೇಕು ಅಂತ ಹೇಳುವಂಥದ್ದು ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೇವೆ ಪೊಲೀಸ್ ಇಲಾಖೆ.
ಅವ್ರು ಬರ್ಲಿ, ಅವ್ರಿಗೆ ಹೇಗೂ ಇಂಟಿಮೇಷನ್ ಇದೆಯಲ್ಲ, ಅವ್ರು ಬರ್ಲಿ. ಅವ್ರು ಬರೋ ತನಕ ನಾವಿಲ್ಲಿ ಇರ್ತೀವಿ.
ಅಲ್ಲ, ಅವರ ಹತ್ರ ಹೋಗಿ ನಾವು ಇಂಟಿಮೇಷನ್ ಕೊಟ್ಟಿದ್ದೇವೆ, ಈ ತರ ನಾವು ನಾವು ನಿಮ್ಮ ಏನು ಮೂಲಭೂತ ಇಲ್ಲಿ ಸೌಕರ್ಯ ನಾವು ಎಷ್ಟೋ ವರ್ಷಗಳಿಂದ ಜನಸಾಮಾನ್ಯರಿಗೆ ಕೊಡ್ತಾ ಇದ್ದೇವೆ. ಪಕ್ಷದ ವತಿಯಿಂದ ಇದು ಮೂರು ವರ್ಷಕ್ಕಿಂತ ಮುಂಚೆ ಕೊಟ್ಟಿದ್ದು, ಎರಡು ವರ್ಷಕ್ಕಿಂತ ಮುಂಚೆ ಕೊಟ್ಟಿದ್ದು, ವರ್ಷ ಪ್ರತಿ ನಾವು ಹೋಗಿ ಮನವಿ ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಮನವಿ ಮಾಡಿಕೊಂಡು ಕೂಡ ಯಥಾವತ್ತಾಗಿ ಹನ್ನೆರಡು ವರ್ಷದಿಂದ ಇದೇ ರೀತಿ ಅವರು ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಲಿ ಯಾವುದು ಕೂಡ ಇಲ್ಲಿ ಕಾಣ್ತಾ ಇಲ್ಲ. ಅದು ಅದಕ್ಕೋಸ್ಕರ ಲಾಸ್ಟ್ ಅಂತಿಮ ಒಂದು ದಿನ ಇಟ್ಟು ಅವರಿಗೆ ನಾವು ಹೋಗಿ ಮನವಿ ಕೊಟ್ಟಿದ್ದೇವೆ. ಈ ಮೂವತ್ತೊಂದನೇ ತಾರೀಕು ನಾವು ಹೋಗಿ ಪ್ರೊಟೆಸ್ಟ್ ಮಾಡ್ತೇವೆ, ಅದಕ್ಕೆ ನೀವು ಮನವಿ ಸ್ವೀಕರಿಸಲಿಕ್ಕೆ ಬರಬೇಕು. ಇಲ್ಲದಿದ್ದರೆ ಅದಕ್ಕೆ ಮುಂಚಿತವಾಗಿ ಏನು ಮೂಲಭೂತ ಸೌಕರ್ಯಗಳಿದೆ ಅದನ್ನು ನೀವು ಇಲ್ಲಿ ಯಥಾವತ್ತಾಗಿ ಇಲ್ಲಿ ಮಾಡ್ಬೇಕು ಹೇಳುವಂತ ಒಂದು ಇದನ್ನು ಕೂಡ ಕೊಟ್ಟಿದ್ದಾರೆ. ಆಯ್ತಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಇನ್ನೂ ಕೂಡ ಅವರು ಬರದಿದ್ದರೆ ನಮ್ಮ ಏನು ಬೇಡಿಕೆ ಇದೆ ಅದಕ್ಕೆ ಅವರು ಯಾವುದೇ ರೀತಿಯಾದಂತಹ ಒಂದು ಸೊಪ್ಪು ನೀಡದಿದ್ರೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಗಣನೆಗೆ ತೆಗೆಯದಿದ್ರೆ ನಾವು ಖಂಡಿತವಾಗಿ ಇಲ್ಲಿಂದ ನಾವು ವಿರಮಿಸುವ ಒಂದು ಪ್ರಶ್ನೆ ಇಲ್ಲೇ ಇಲ್ಲ ಸರ್. ಅವರು ಇಲ್ಲಿ ಖಂಡಿತವಾಗಿ ಅವರು ಇಲ್ಲಿ ಬರಬೇಕು, ನಮ್ಮ ಮನವಿಯನ್ನು ಪಡಿಬೇಕು ಮತ್ತು ನಾವು ಮುಂದಿನ ಭರವಸೆ ಕೊಡ್ಬೇಕು.
ನಮಗೆ ಭರವಸೆ ಕೊಡಬೇಕು.
ನಾವು ಎಷ್ಟು ದಿವಸದಲ್ಲಿ ಕೆಲಸ ಆಗ್ತದೆ ಎಂಬ ಒಂದು ಭರವಸೆಯನ್ನು ಕೂಡ ಅವ್ರು ಇಲ್ಲಿ ಕೊಡ್ಬೇಕು.
ಇಲ್ಲಿ ಅವರನ್ನು ತಾವು ಈಗ ಕರೀ, ನಾವು ಈಗಾಗಲೇ ಅವರಿಗೆ ಇಂಟಿಮೇಷನ್ ಕೊಟ್ಟಿದ್ದೇವೆ, ನಿಮ್ಮನ್ನು ಕೊಟ್ಟಿದ್ದೇವೆ, ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೇವೆ, ರೈಟಿಂಗ್ ಅಲ್ಲೇ ಕೊಟ್ಟಿದ್ದೇವೆ. ಅವರು ಇಲ್ಲಿ ಬರಲಿ, ಮಂಗಳೂರಲ್ಲಿ ಇದ್ದಾರೆ. ಒಂದು ನಮ್ಮ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅಂದ್ರೆ ಇವರದ್ದೆಲ್ಲ ಇದರಲ್ಲಿ ಬೇಜವಾಬ್ದಾರಿ.
ಬರ್ಬೇಕು, ಸಾರ್ವಜನಿಕರ ಪರವಾಗಿ ಇಲ್ಲಿ ಹೋರಾಟ ಮಾಡ್ತಿದ್ದೇವೆ. ನಾವು ಶಾರ್ಟ್ ಟರ್ಮ್ ನೋಟಿಸ್ ಮಾಡಿದ್ದಲ್ಲ ಅವರಿಗೆ. ಅವರಿಗೆ ಹೇಳಿದೆವು ಮುಂಚೆನೆ, ಇನ್ ಅಡ್ವಾನ್ಸ್ ಹೇಳಿದ್ದೇವೆ. ಹೇಳಿ ಕೂಡ ಬರುದಿಲ್ಲ ಅಂತ ಹೇಳಿದ್ರೆ ಅವರ ದರ್ಪತನವನ್ನು ತೋರಿಸ್ತಾ ಇದ್ದಾರೆ. ಅವರು ಬರದೆ ನಾವು ಇಲ್ಲಿಂದ ವಿರಮಿಸ್ತೀವಿ, ಇಲ್ಲೇ ಇರ್ತೀವಿ. ಅವ್ರು ಬರ್ ಅವರು ಫ್ರೀ ಆದ ನಂತರ ಸಂಜೆ ಬರ್ತಾರಲ್ಲ, ನಂತರ ನೋಡುವ.
ಅದಕ್ಕೆ ನಾವು ಪ್ರತಿಭಟನೆ ಮುಂದುವರಿಸ್ತೇವೆ.
ಇಲ್ಲಾಂದ್ರೆ ನಾಳೆ ನಂತರ ಬರ್ಬೋದು.
ಆತ್ಮೀಯರೇ, ಇಲ್ಲಿ ಸುಲಿಗೆ ಕೇಂದ್ರಕ್ಕೆ ನೆರೆದಂತ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ ಹಾಗೂ ಹಿತೈಷಿಗಳೇ ಮತ್ತು ರಿಕ್ಷಾ ಚಾಲಕ ಮಾಲಕರ ಸಂಘದ ಪದಾಧಿಕಾರಿಗಳೇ, ಲಾರಿ ಚಾಲಕ ಮಾಲಕರ ಪದಾಧಿಕಾರಿಗಳೇ, ನಿಮ್ಮೆಲ್ಲರನ್ನು ಈ ಒಂದು ಪ್ರತಿಭಟನಾ ಸುಲಿಗೆ ಕೇಂದ್ರ, ಇದು ಟೋಲ್ಗೇಟ್ ಚಲೋ ಅಲ್ಲ, ಸುಲಿಗೆ ಕೇಂದ್ರಕ್ಕೆ ನಾವೊಂದು ಪಾದಯಾತ್ರೆ ನಡೆಸ್ತಾ ಇದ್ದೇವೆ. ನೀವೆಲ್ಲರೂ ಸೇರಿದ್ದೀರಿ, ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಮ್ಮೊಂದಿಗೆ ನಮ್ಮ ಮಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದಂತಹ ಅನ್ವರ್ ಸಾದತ್ರವರೇ, ಅದೇ ರೀತಿ ಮಂಗಳೂರು ನಗರ ಜಿಲ್ಲಾಧ್ಯಕ್ಷರಾದಂತಹ ಜಲೀಲ್ ಕೃಷ್ಣಾಪುರರವರೇ, ಅದೇ ರೀತಿ ಜಿಲ್ಲಾ ಉಪ ಪ್ರಧಾನ ಕಾರ್ಯದರ್ಶಿ ಆದಂತಹ ಸಿದ್ದಿಕ್ ಪುತ್ತೂರವರೇ, ನವಾಜ್ ಬೆಳ್ತಂಗಡಿ ಅವರೇ ಹಾಗೂ ಸೆರೆದ ನೆರೆದಂತಹ ಎಲ್ಲ ಆತ್ಮೀಯ ಕಾರ್ಯಕರ್ತರೇ, ಇಂದು ಇದು ಟೋಲ್ಗೇಟಿಗೆ ನಮ್ಮ ಮುತ್ತಿಗೆ ಇದು ಮೊದಲಲ್ಲ. ಪಕ್ಷದ ಆರಂಭ ಕಾಲದಲ್ಲೇ ನಾವು ಈ ಟೋಲ್ಗೇಟಿನ ವಿರುದ್ಧವಾಗಿ ಪ್ರತಿಭಟನೆಯನ್ನು ನಡೆಸಿದ್ದೆವು. ಆದರೆ ಇಷ್ಟರವರೆಗೆ ಇಷ್ಟರವರೆಗೆ ಹನ್ನೆರಡು ವರ್ಷಗಳಿಂದ ಈ ಒಂದು ಟೋಲ್ ಸುಲಿಗೆಯನ್ನು ನಡೆಸ್ತಾರೆ ವಿನಃ ಇಲ್ಲಿ ಯಾವುದೇ ರೀತಿಯಾದಂತಹ ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಒಂದೇ ಒಂದು ಕಾರ್ಯವನ್ನು ಇಲ್ಲಿ ಮಾಡುತ್ತಿರುವುದು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿಯ ಜನಸಾಮಾನ್ಯರಿಗೆ ಒಂದು ತಪ್ಪು ತಿಳುವಳಿಕೆ ಇದೆ. ಟೋಲ್ ಸಂಗ್ರಹ ಎಂಬುದು ಚತುಷ್ಪಥ ರಸ್ತೆಗೆ ಅಥವಾ ಆರು ಆರು ರಸ್ತೆ ಮಾಡಿದಕ್ಕೆ ಗೋಸ್ಕರ ಆಗಿರ್ತದೆ ಅಂತ ಹೇಳುವಂತಹ ಒಂದು ನಂಬಿಕೆ ಇದೆ. ಅಲ್ಲ, ಖಂಡಿತವಾಗಿಯೂ ಅಲ್ಲ. ಟೋಲ್ ಸಂಗ್ರಹ ಎಂಬುದು ಮುಂದಿನ ಆ ರಸ್ತೆ ನಿರ್ಮಾಣದ ನಂತರದ ಕಾಲದಲ್ಲಿ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ, ಮೇಂಟೈನ್ ಮಾಡಲಿಕ್ಕೋಸ್ಕರ ಆಗಿರ್ತದೆ ಟೋಲ್ ಸಂಗ್ರಹ ಎಂಬುದು. ಇದು ನಾವು ಜನಸಾಮಾನ್ಯರು ಅರಿತುಕೊಳ್ಳಬೇಕಾಗಿದೆ. ಇದೊಂದು ತಪ್ಪು ಗ್ರಹಿಕೆ ಇದೆ, ಖಂಡಿತವಾಗಿ ಅಲ್ಲ. ಇವರು ಟೋಲ್ ಸುಲಿಗೆ, ಇವರು ಟೋಲ್ ಸಂಗ್ರಹ ಏನು ಮಾಡ್ತಾ ಇದ್ದಾರೆ, ಇದು ಮುಂದಿನ ಆ ರಸ್ತೆಯ ನಂತರದ ಕಾಲದಲ್ಲಿ ಆ ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಯಥಾವತ್ತಾಗಿ ಜನರಿಗೆ ಅನುಕೂಲವಾಗುವಂತಹ ಒಂದು ಕಾರ್ಯಕ್ಕೋಸ್ಕರ ಆಗಿರ್ತದೆ ಈ ಟೋಲು ಸಂಗ್ರಹ ಎಂಬುದು. ಆದರೆ ಹನ್ನೆರಡು ವರ್ಷಗಳಿಂದ ಈ ರಸ್ತೆ ಯಾವ ರೀತಿ ಇದೆ, ಅದೇ ಹನ್ನೆರಡು ವರ್ಷದ ನಂತರವೂ ಕೂಡ ಒಂದೇ ಒಂದು ಅಭಿವೃದ್ಧಿ ಕಾಣದಂತ ಒಂದು ರಸ್ತೆ ಇದೆ, ಅದು ಈ ಬ್ರಹ್ಮರಕೊಟ್ಲು ಟೋಲ್ ಗೇಟಿನ ಸುಲಿಗೆಯಿಂದಾಗಿರ್ತದೆ. ಇಲ್ಲಿ ಇಲ್ಲಿ ಎಲ್ಲ ರಾಜಕೀಯದ ನಾಯಕರು, ರಾಷ್ಟ್ರೀಯ ಮಟ್ಟದ ಬಿಜೆಪಿಯ ನಾಯಕರು, ಕಾಂಗ್ರೆಸ್ನ ನಾಯಕರು, ಎಂ ಎಲ್ ಎಗಳು, ಎಂ ಪಿಗಳು ನಿತ್ಯ ಹೋರಾಡುವಂತಹ ಒಂದು ರಸ್ತೆ ಕೂಡ ಆಗಿರ್ತದೆ. ಆದರೆ ಇಷ್ಟರವರೆಗೆ ಯಾವುದೇ ಪಕ್ಷಗಳು ಯಾರೇ ಆಗಲಿ, ಯಾವುದೇ ಪಕ್ಷದವರು ಕೂಡ ಧ್ವನಿ ಎತ್ತದಂತ ಒಂದು ವ್ಯವಸ್ಥೆ ಇದ್ರೆ ಅಂದರೆ ಈ ಟೋಲು ಸುಲಿಗೆಯಿಂದ ಅವರಿಗೂ ಕೂಡ ಪಾಲು ಇದೆ ಎಂಬ ಹೇಳಿಕೆಯನ್ನು ಈ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇಷ್ಟರವರೆಗೆ ಹನ್ನೆರಡು ವರ್ಷ ಆಯ್ತು, ಒಂದು ಬಸ್ಸುವೇ ಇಲ್ಲ. ಒಂದು ಬಸ್ಸು ಬಂದ್ರೆ ನಾವು ತಿಳ್ಕೊಳ್ಬೇಕಾಗ್ತದೆ, ಮಂಗಳೂರಿನಿಂದ ಬೀಸೋಡಿಗೆ ಬರುವಾಗ ಫರಂಗಿಪೇಟೆಯಿಂದ ಬಸ್ ಮೈನ್ ರೋಡ್ ಅಲ್ಲಿ ನಿಲ್ಲುವಂತದ್ದು ನಾವು ಕಾಣ್ತಾ ಇದ್ದೇವೆ. ತುಂಬೆಯಲ್ಲಿ ಮೈನ್ ರೋಡ್ ಅಲ್ಲಿ ನಿಲ್ಲುವಂತದ್ದು, ಬಸ್ ಮಾಡದೆ ಬಸ್ ಬೇ ಮಾಡುವಂತ ಒಂದು ವ್ಯವಸ್ಥೆ ಇದೆ. ಆದರೆ ಇಷ್ಟರವರೆಗೆ ಈ ಟೋಲ್ ಸಿಬ್ಬಂದಿ ಯಾರು ಈ ಟೋಲ್ ಅನ್ನು ಗುತ್ತಿಗೆ ಪಡೆಯುತ್ತಾ ಇದ್ದಾರ, ಇಷ್ಟರವರೆಗೆ ಅದಕ್ಕೆ ಕೇವಲ ಅವರ ಬ್ಲ್ಯಾಕ್ ಮನಿಯನ್ನು ವೈಟ್ ಮಾಡ್ಲಿಕ್ಕೋಸ್ಕರ ಮಾತ್ರ ಆಗಿರ್ತದೆ. ಜನರಿಗೆ ಅನುಕೂಲವಾಗುವಂತ ಒಂದು ಕಾರ್ಯಕ್ಕೆ ಆಗುವುದಿಲ್ಲ ಅಂತ ಒಂದು ವಿವೇಚನೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಲ್ಲಿ ಹೊಂಡಗಳು, ನಾವು ಇಲ್ಲಿ ಟೋಲ್ಗೇಟ್ ಸಂಗ್ರಹಕ್ಕೆ ಇಲ್ಲಿ ಟ್ರಾಫಿಕ್ ಈಸಿ ಆಗಬೇಕು ಅಂತ ಹೇಳುವಂತ ಒಂದು ಮಾನದಂಡ ಇದೆ. ಎಲ್ಲೂ ಕೂಡ ಟ್ರಾಫಿಕ್ ವ್ಯವಸ್ಥೆ ಇರಬಾರ್ದು ಅಂತ ಹೇಳುವಂಥದ್ದು. ಆದರೆ ಹೆಚ್ಚಾಗಿ ಟ್ರಾಫಿಕ್ ವ್ಯವಸ್ಥೆ ಕಾಣುವಂತ ಒಂದು ಒಂದು ಜಾಗ ಇದ್ರೆ ಅದು ಬ್ರಹ್ಮರಕೊಟ್ಲು ಟೋಲ್ಗೇಟ್ ಆಗಿರ್ತದೆ. ಬಂಧುಗಳೇ, ಇಲ್ಲಿ ರೌಡಿಸಂ ನಾವು ನೋಡ್ತಾ ಇದ್ದೇವೆ. ಒಂದೆರಡು ವಿಡಿಯೋ ಮಾತ್ರ ನಾವು ಕಂಡಿದ್ದೇವೆ. ನಿರಂತರವಾಗಿ ಇಲ್ಲಿ ರೌಡಿಸಂ ನಡೀತಾ ಇದೆ. ಒಂದು ಈ ಬ್ರಹ್ಮರಕೊಟ್ಲು ಟೋಲ್ ಗೇಟ್ ನ ಸಿಬ್ಬಂದಿ ಒಂದು ಗೊತ್ತಿರಲಿ, ನಾವು ನಮ್ಮ ಪಕ್ಷವನ್ನು ಕಟ್ಟುವಾಗ ನಾವು ನಮ್ಮ ಪಕ್ಷವನ್ನು ಕಟ್ಟುವಾಗ ಇಂಥ ಎಲ್ಲಾ ಗೂಂಡಗಿರಿಯನ್ನು ನಿಲ್ಲಿಸಿಕೊಂಡು ಅವರನ್ನು ಎದುರಿಸಿಕೊಂಡು ಇನ್ನೂ ಎದುರಿಸಲಿಕ್ಕೆ ಇದೆ ಎಂಬ ಪೂರ್ಣ ಭಾವನೆಯೊಂದಿಗೆ ಆಗಿರ್ತದೆ ಈ ಪಕ್ಷವನ್ನು ಕಟ್ಟಿದ್ದು. ನೀವು ನಿಮ್ಗೆ ತಿಳಿದಿರಲಿ, ಮುಂದಿನ ದಿನದಲ್ಲಿ ನೀವೇನಾದರೂ ಗೂಂಡಾಗಿರಿಯನ್ನು ನಡೆಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಟೋಲ್ ಗೇಟ್ಗೆ ನುಗ್ಗಿ ನಿಮ್ಮನ್ನು ಓಡಿಸುವಂತ ಒಂದು ಕಾಲ ಬರ್ಲಿಕ್ಕಿದೆ ಎಂಬ ಹೇಳಿಕೆಯನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಸರ್. ಬಂಧುಗಳೇ.
ಜಿಂದಾಬಾದ್
S D P I ಜಿಂದಾಬಾದ್.
ಮತ್ತು ಈ ಒಂದು ಟೋಲ್ ಗೇಟಿನ ಹೋರಾಟ ಎಸ್ ಡಿ ಪಿ I ಇವತ್ತಿನ ದಿನದಲ್ಲಿ ಇದು ಪ್ರಥಮ ಒಂದು ಹೋರಾಟದ ಹೆಜ್ಜೆ ಮಾತ್ರ ಆಗಿರ್ತದೆ. ಈ ಟೋಲ್ ಈ ಟೋಲ್ ಬೂತಿನಲ್ಲಿ ಸಮರ್ಪಕವಾಗಿ ವೈಜ್ಞಾನಿಕವಾಗಿ ಗೂಂಡಾಗಿರಿಯ ನಿಲ್ಲಿಸುವ ತನಕ ನಾವು ಈ ಹೋರಾಟವನ್ನು ಮುಂದುವರಿಸಲಿದ್ದೇವೆ ಎಂಬ ವ್ಯಕ್ತ ಮಾತನ್ನು ಇಲ್ಲಿ ವ್ಯಕ್ತಪಡಿಸುತ್ತಾ ಮುಂದಕ್ಕೆ ನಮ್ಮ ಮಂಗಳೂರು ನಗರ ಜಿಲ್ಲಾಧ್ಯಕ್ಷರಾದಂತಹ ಜಲೀಲ್ ಕೃಷ್ಣಾಪುರ ಅವರನ್ನು ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ನಾನು ಕೋರ್ತಾ ಇದ್ದೇನೆ.
ಧನ್ಯವಾದಗಳು. ನಮ್ಮ ಗ್ರಾಮಾಂತರ ಜಿಲ್ಲೆಯ ಉಪಾಧ್ಯಕ್ಷರು, ಅದೇ ರೀತಿ ಪುರ ಪುರಸಭಾ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಮೋನಿಸಾಲಿ ಅವರಿಗೆ. ಮುಂದಕ್ಕೆ ಮಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಜಲೀಲ್ ಕೃಷ್ಣಾಪುರ ಅವರು ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
Social Democratic Party of India Mangaluru ಗ್ರಾಮಾಂತರ ಜಿಲ್ಲೆ ಹಮ್ಮಿಕೊಂಡಂತಹ ಈ ಒಂದು ಟೋಲ್ ಗೇಟ್ ವಸೂಲಿ ದಂಧೆಯ ವಿರುದ್ಧ ನಡೆಯುವಂತಹ ಈ ಒಂದು ಪಾದಯಾತ್ರೆ ಹಾಗೂ ಪ್ರತಿಭಟನಾ ಸಭೆಯಲ್ಲಿರ್ತಕ್ಕಂತಹ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ಅನ್ವರ್ ಸಾದತ್ರವರೇ, ಜಿಲ್ಲಾ ನಾಯಕರೇ, ಕ್ಷೇತ್ರ ನಾಯಕರೇ, ಅದೇ ರೀತಿ ಪಕ್ಷದ ಕಾರ್ಯಕರ್ತರೇ, ಸಹೋದರ ಸಹೋದರಿಯರೇ, ಈ ನಾಡಿನ ಪ್ರಜ್ಞಾವಂತರೇ, ಇವತ್ತು ಈ ಭಾರತ ಸರ್ಕಾರದಲ್ಲಿ ಯಾವುದನ್ನು ಪ್ರಶ್ನಿಸುವಂತಹ ವಿಚಾರಕ್ಕೆ ಯಾರು ಮುಂದೆ ಬರಲಿಕ್ಕೆ ಇಲ್ಲದಂತಹ ಒಂದು ಸನ್ನಿವೇಶವನ್ನ ಈ ಸರ್ಕಾರ ಮಾಡ್ತಾ ಇದೆ. ಬಹುಶಃ ಹಲವಾರು ಘಟನೆಗಳು ನಮ್ಮ ಮುಂದೆ ಇದೆ. ಯಾವುದಾದ್ರೊಂದು ಜನವಿರೋಧಿ ನೀತಿಯನ್ನ ತಂದ್ರೆ ಅದನ್ನು ಪ್ರಶ್ನಿಸಿದವರ ಮೇಲೆ ನಾನಾ ರೀತಿಯ ಕಠಿಣ ಕಾನೂನುಗಳನ್ನು ಹಾಕಿ ಅವರನ್ನ ಬಂಧಿಸುವಂತಹದ್ದು, ಅದೇ ರೀತಿ ಈ ರೀತಿ ಜನವಿರೋಧಿ ನೀತಿಗಳ ವಿರುದ್ಧ ಧ್ವನಿ ಎತ್ತಿದಂತಹ ಪಕ್ಷವನ್ನ ಅಥವಾ ಪಕ್ಷದ ನಾಯಕರನ್ನ ಸದಬಡಿಯುವಂತಹದ್ದು ಇವರದಕ್ಕೆ ಇವರ ಮಾಮೂಲಿ ಕೆಲಸವಾಗಿ ಬಿಟ್ಟಿದೆ. ಇವತ್ತು ಈ ಒಂದು ಬಂಟ್ವಾಳದ ಬ್ರಹ್ಮರಕಟ್ಲು ಅನ್ನುವಂತಹ ಪ್ರದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಇದರ ವಿರುದ್ಧ ಹೋರಾಟಗಳು ನಡೀತಾ ಇದೆ. ಆದರೂ ಈ ದಪ್ಪ ಚರ್ಮದ ಸರ್ಕಾರಕ್ಕೆ ಕಿವಿ ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ಬಹುಶಃ ಈ ನಾಡಿನ ಹೋರಾಟದ ಕಿಚ್ಚದೆ ಇನ್ನಷ್ಟು ಹೆಚ್ಚು ಆಗ್ಬೇಕು ಅನ್ನುವುದನ್ನು ಅವರು ಬಯಸ್ತಾರೆ. ಒಂದು ವೇಳೆ ನೀವು ಅದನ್ನ ಬಯಸುವುದಾದ್ರೆ ಆ ಹೋರಾಟಕ್ಕೂ ನಾವು ಹಿಂಜರಿಯುವುದಿಲ್ಲ ಅನ್ನುವಂತ ಸಂದೇಶವನ್ನ ಇಲ್ಲಿ ನಾನು ಈ ಒಂದು ಸಭೆಯಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇವತ್ತು ನಾವು ಪ್ರತಿಭಟನೆ ಮಾಡ್ತೇವೆ ಅನ್ನುವುದನ್ನ ತಮ್ಮ ಪ್ರಾಧಿಕಾರದ ಮುಖಾಂತರ ತಮಗೆ ನಾವು ತಿಳಿಸಿದ್ದೇವೆ. ಅದೇ ರೀತಿ ಇಲ್ಲಿ ಪೊಲೀಸ್ ಇಲಾಖೆಗೂ ತಿಳಿಸಿದ್ದೇವೆ. ಇವತ್ತು ನಮ್ಮ ಪ್ರತಿಭಟನೆ ಇರುವಂತಹದ್ದು ಈ ನಾಡಿನ ನಗರ ನಾಗರಿಕರ ಪರವಾಗಿ ಆಗಿದೆ. ಇಲ್ಲಿರ್ತಕ್ಕಂತಹ ಹೋರಾಟ ಇಲ್ಲಿರ್ತಕ್ಕಂಥ ಕಾರ್ಮಿಕರ ಪರವಾಗಿ ಆಗಿದೆ. ಇಲ್ಲಿರ್ತಕ್ಕಂಥ ಹೋರಾಟ ಈ ವ್ಯವಸ್ಥೆಯ ಆ ಒಂದು ಅವೈಜ್ಞಾನಿಕ ರೀತಿ ಏನಿದೆ ಅದರ ವಿರುದ್ಧವಾಗಿದೆ. ಇದನ್ನು ನೀವು ಆಲಿಸಲಿಕ್ಕೆ ಅಥವಾ ಅದರ ಬಗ್ಗೆ ಒಂದು ಪೂರ್ಣವಾದಂತಹ ಪರಿಪೂರ್ಣವಾದಂತಹ ರೂಪುರೇಷೆ ಹಾಕ್ಲಿಕ್ಕೆ ನೀವು ನಮ್ಮ ಜೊತೆ ಸಹಕರಿಸುವುದಿಲ್ಲ ಅಂತ ಆದ್ರೆ ನಿಮ್ಗೆ ಯಾವಾಗ ಸಮಯ ಸಿಗ್ತದೋ ಆವಾಗ ಬನ್ನಿ, ಅಷ್ಟರವರೆಗೆ ನಾವು ಇಲ್ಲಿಂದ ಕದಲುವುದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ನಾವಿಲ್ಲಿ ಕೊಡ್ತಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಬಹುಶಃ ನೀವು ಅನ್ನಿಸಿರ್ಬೋದು, ಏನೋ ಅವ್ರು ಬರ್ತಾರೆ, ಒಂದ್ ನಾಲ್ಕು ಮಾತಾಡ್ತಾರೆ, ಹೋಗ್ತಾರೆ ಅಂತ ಹೇಳಿ. ಖಂಡಿತವಾಗಿಯೂ ನೀವು ಆ ಭ್ರಮೆಯಿಂದ ಹೊರಗಡೆ ಬನ್ನಿ. ನಾವು ಇವತ್ತು ಪಕ್ಷದ ಕಾರ್ಯಕರ್ತರನ್ನ ಮತ್ತು ಕೆಲವೊಂದು ಕೆಲವೊಂದು ಚಾಲಕರ ಮಾಲಕರ ಸಂಘದವರನ್ನ ಕರೆದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಮುಂದುವರಿದು ಈ ನಾಡಿನ ನಾಗರಿಕರನ್ನು ಒಟ್ಟು ಸೇರಿಸಲಿಕ್ಕಿದ್ದೇವೆ. ಈ ನಾಡಿನ ನಾಗರಿಕರನ್ನು ಒಟ್ಟು ಸೇರಿಸಿ ಇಲ್ಲಿ ಬೃಹತ್ತಾದಂತಹ ಪ್ರತಿಭಟನೆಯನ್ನು ಕೂಡ ಮಾಡ್ಲಿಕ್ಕಿದ್ದೇವೆ. ಅದಕ್ಕೆ ನೀವು ಅವಕಾಶ ಮಾಡಿಕೊಡಬಾರದು. ದಯವಿಟ್ಟು ಇಲ್ಲಿರ್ತಕ್ಕಂತಹ ಇಲ್ಲಿ ನಡೆಯುವಂತಹ ಆ ಒಂದು ಅವೈಜ್ಞಾನಿಕವಾದಂತಹ ವ್ಯವಸ್ಥೆ ಏನಿದೆ ಅದನ್ನು ವೈಜ್ಞಾನಿಕ ರೂಪದಲ್ಲಿ ಮಾಡಿಸಿಕೊಡ್ಬೇಕು ಮತ್ತು ಇಲ್ಲಿ ಸ್ಥಳೀಯರಿಗೆ ಕೊಡುವಂತಹ ಪ್ರಾಶಸ್ತ್ಯ ಏನಿದೆ ಅದನ್ನು ನೀಡಬೇಕು ಮತ್ತು ರಾಜ್ಯ ಹೆದ್ದಾರಿಯಲ್ಲಿ ಯಾವ ರೀತಿಯ ಕಾನೂನುಗಳನ್ನು ಪಾಲನೆ ಮಾಡಬೇಕು ಅದನ್ನು ಮಾಡಿಕೊಂಡು ನೀವು ನೀವು ನಿಮ್ಮ ಆ ಒಂದು ಟೋಲ್ ಅನ್ನ ನೀವು ವಸೂಲಿ ಮಾಡೋದ್ರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ಅದು ಬಿಟ್ಟು ನೀವು ಅದನ್ನೆಲ್ಲವನ್ನು ಗಾಳಿಗೆ ತೂರಿ ನಮ್ಮದೇ ನಾವು ನಾವು ನಡೆಸಿದ್ದೇ ಇಲ್ಲಿ ಕಾನೂನು ಅಂತ ಹೇಳಿ ನೀವೇನಾದ್ರೂ ಮುಂದೆ ಹೋಗುದಾದ್ರೆ ಇದನ್ನ ತಡೀಲಿಕ್ಕೆ S D P I ನಿಮ್ಮ ಮುಂದೆ ನಿಂತಿದೆ ಅನ್ನುವಂತಹ ಒಂದು ಸಂದೇಶವನ್ನು ಹೇಳುತ್ತಾ ಇನ್ನಷ್ಟು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿ, ಇಲ್ಲ ಅಂತ ಹೇಳಿದ್ರೆ ನೀವು ಬರುವ ತನಕ ಇಲ್ಲಿಂದ ವಿರಮಿಸುವುದಿಲ್ಲ, ಕದಲುವುದಿಲ್ಲ ಅನ್ನುವಂತಹ ಸಂದೇಶವನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.
ಜಿಂದಾಬಾದ್, ಜಿಂದಾಬಾದ್.